ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ಕಲಾವತಿ ಮೂರ್ತಿಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಸರ್ಜಾಪುರ ಡಾಕ್ಟರ್ ಮಂಜು ಸರ್ಜಾ ರವರು ಆಯ್ಕೆಗೊಂಡರು. ಇನ್ನು ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕಲಾವತಿ ಮೂರ್ತಿ ಕುಮಾರ್ ರವರು ಇಪ್ಪತ್ತು ಮತಗಳನ್ನು ಪಡೆದು ಗೆಲುವು ಸಾಧಿಸಿದರೆ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಒಂಬತ್ತು ಮತಗಳನ್ನು ಪಡೆದು ಪರಾಭವಗೊಂಡರು. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಸರ್ಜಾಪುರ ಡಾಕ್ಟರ್ ಮಂಜು ಸರ್ಜಾ ರವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಡಾಕ್ಟರ್ ಕಲಾವತಿ ಮೂರ್ತಿರವರಿಗೆ ಮತ್ತು ಉಪಾಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಸರ್ಜಾರವರಿಗೆ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಸ್ಥಳದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಸ್ವೈ ಶಂಭಯ್ಯ, ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ S M Srinivas, S V Srinivas, Budagappa, M V Venkatesh, Sunita Shashidhar, ಸದಸ್ಯರಾದ ನವೀನ್ ಕುಮಾರ್, ಎ ಸತೀಶ್ ಕುಮಾರ್, ಓಂ ಶಕ್ತಿ ಮಂಜುನಾಥ್, ಕಿಟಕಿ ಶ್ರೀನಿವಾಸ್, ಭರತ್, ಶಹಜಾನ್ ಹುನ್ನಿಸಾ, ಗಣೇಶ್, ರೇಣುಕಮ್ಮ, ಶ್ವೇತಕುಮಾರಿ, ವೀಣಾ, ಮಮತಾ, ರಮೇಶ್, ಲಲಿತಮ್ಮ, ಗಾಯತ್ರಿ ಪ್ರಸಾದ್, ರೇಣುಕಮ್ಮ, ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಮುಖಂಡರಾದ ಜಗದೀಶ್ ಬಾಬು ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಈ ದಿನ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಉಪಾಧ್ಯಕ್ಷರ ಸ್ಥಾನವು ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರ ಸ್ಥಾನ ಉಪಾಧ್ಯಕ್ಷರು ಮಂಜು ಸರ್ ಮಂಜುನಾಥ್ ಸರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರ ಸ್ಥಾನ ನಾನು ಕಲಾವತಿ ಮೂರ್ತಿಕುಮಾರ್ ಆದಂಥ ನನಗೆ ಸರ್ವ ಸದಸ್ಯರು ತಮ್ಮ ಅಮೂಲ್ಯವಾದ ಮತಗಳನ್ನು, ಇಪ್ಪತ್ತು ಜನ ಸದಸ್ಯರು ಅವರ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಎಮ್ ಎಲ್ ಎ ಆದಂತಹ ಬಿ ಶಿವಣ್ಣನವರು, ಎಮ್ ಎ ಮಾಜಿ ಎಮ್ ಎಲ್ ಸಿ ಆದಂತಹ ಮನೋಹರ್ ಸರ್ ಅವರು, ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಶಂಭಯ್ಯ ಸರ್ ಅವರು, ಈಗಿರುವಂತಹ ನಮ್ಮ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಎಸ್ ಎಂ ಶ್ರೀನಿವಾಸ್ ಸರ್ ಅವರು, ಎಸ್ ವಿ ಶ್ರೀನಿವಾಸ್ ಸರ್ ಅವರು, ಕೆ ವೆಂಕಟೇಶ್ ಸರ್ ಅವರು, ಸುನೀತಾ ಶಶಿಧರ್ ಅವರು, ಮಮತಾ ರಮೇಶ್ ರವರು ಹಾಗೂ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಸತೀಶ್ ಕುಮಾರ್, ನಸೀಬುನ್ನಿಸಾ ಮೇಡಮ್ ಮತ್ತು ಸದಸ್ಯರಾದಂತಹ ಶಹಜಾನ್ ಉನ್ನಿಸಾ, ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಓಂ ಶಕ್ತಿ ಮಂಜುನಾಥ್ ಸರ್ ಅವರು, ಸದಸ್ಯರಾದಂತಹ ನವೀನ್ ಸರ್ ಅವರು, ಭರತ್ ಸರ್ ಅವರು, ಸುನಿ ಶಹಜಾನ್ ಉನ್ನಿ ಸರ್ ಅವರು, ಕಿಟ್ಕಿ ಶ್ರೀನಿವಾಸ್ ಸರ್ ಅವರು, ಗಣೇಶ್ ಸರ್ ಹಾಗೂ ನಸೀಬುನ್ನಿಸಾ, ಚಂದ್ರಕಲಾ ಮತ್ತು ಚಂದ್ರಕಲಾ ಮೇಡಮ್ಮು ಹಾಗೂ ಗಾಯತ್ರಿ ಪ್ರಸಾದ್ ಎಲ್ಲರೂ ಕೂಡ ಅವರ ಅಮೂಲ್ಯವಾದ ಮತವನ್ನು ನೀಡಿ, ಶಹಜಾನ್ ಉನ್ನಿಸಾ ಎಲ್ಲರೂ ಕೂಡ ಅವರ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ನಮ್ಮ ಕುಟುಂಬ ಅಂತ ಅಂದ್ಕೊಂಡು ಇವತ್ತು ಈ ಜಯಶೀಲ ಈ ಜಯಶೀಲರನ್ನು ಮಾಡಿದ್ದಾರೆ. ನಾನು ಈ ಗೆಲುವನ್ನು ಈಗ ನಾನು ಹೇಳದಂತಹ ಎಲ್ಲ ನಾಯಕರಿಗೂ ಮತ್ತು ಎಲ್ಲ ಸದಸ್ಯರಿಗೂ ನಾನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅವರೆಲ್ಲ ಒಟ್ಟಾಗಿ ಬಂದು ಇವತ್ತು ಈ ಸಭೆಯಲ್ಲಿ ಕೂತು ಅವರ ಒಂದು ನಂಬಿಕೆನ ಉಳಿಸ್ಕೊಂಡು ಅವರ ಒಂದು ಮತವನ್ನು ನೀಡಿ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಯಾರು ಯಾಕೆ ಅಂದಿರನೆ, ಯಾರೋ ಬಿಡು ನಮ್ಗ್ಯಾಕೆ ಅಂದಿರನೆ, ಮೂರು ದಿವಸದಿಂದ ಎಲ್ಲರೂ ಕೂಡ ಕಷ್ಟಪಟ್ಟು ಶ್ರಮಪಟ್ಟು ಈ ಒಂದು ಗೆಲುವನ್ನು ತಂದುಕೊಟ್ಟಿದ್ದಾರೆ. ನಾನು ಹಾಗಾಗಿ ಈ ಗೆಲುವನ್ನು ನನ್ನ ಸದಸ್ಯರು ಮಾಡಿದಂತಹ ಒಂಬತ್ತನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೂ ಮತ್ತು ನನ್ನ ಕುಟುಂಬಕ್ಕೂ ಮತ್ತು ಎಲ್ಲ ಮುಖಂಡರಿಗೂ ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನಗೆ ಮಂಜು ಮಂಜೇಗೌಡರು ಕೂಡ, ಕಾಂಗ್ರೆಸ್ ಮುಖಂಡರಾದಂಥ ಮಂಜೇಗೌಡರು ಕೂಡ ತುಂಬ ಶ್ರಮಪಟ್ಟಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ರಿಗೂ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇಷ್ಟರಾದಂತಹ ಗಾಯತ್ರಿ ಪ್ರಸಾದ್ ಅವರು ಕೂಡ ಅವರ ಸಮಯವನ್ನ ಬದಿಗಿಟ್ಟು ಬಂದು ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಏನು ಈ ದಿನ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಶ್ರೀಯುತ ಎಸ್ ಮಂಜು ಸರ್ಜಾರ್ ಅವ್ರನ್ನ ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಸೇರಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕಲಾವತಿ ಮೇಡಮ್ ಅವ್ರನ್ನ, ಕಲಾವತಿ ಮೂರ್ತಿಕುಮಾರ್ ಅವ್ರಿಗೆ ಸುಮಾರು ಇಪ್ಪತ್ತು ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡಿದಂಥ ಎಲ್ಲ ಸರ್ವ ಸದಸ್ಯರು ಇಪ್ಪತ್ತು ಇಪ್ಪತ್ತು ಜನ ಸದಸ್ಯರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳಾಗಿರ್ತಕ್ಕಂಥ ಶ್ರೀಯುತ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರಾಗಿರ್ಬೋದು, ಹಾಗೂ ಸಿ ಆರ್ ಮನೋಹರ್ ಸಾಹೇಬರಾಗಿರ್ಬೋದು, ಹಾಗೂ ಸದಾಮ್ ಸಾಹೇ ಸದಾಮ್ ಅವರಾಗಿರ್ಬೋದು, ಹಾಗೂ ಎಸ್ ಎಂ ಶ್ರೀನಿವಾಸ್ ಅವರು, ಬುಡಗಪ್ಪ ಅವರು, ಮತ್ತು ನವೀನ್ ಅವರು, ಮತ್ತು ಹಲವಾರು ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಟ್ಟಾಳುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೂ ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳು ಏನು ಒಗ್ಗಟ್ಟಿನಿಂದ, ನಮ್ಮ ಕಾಂಗ್ರೆಸ್ನ ಹೆಣ್ಣುಮಕ್ಕಳು ಒಗ್ಗಟ್ಟಿನಿಂದ ಬಂದು ಎಲ್ಲರನ್ನ ಅವರ ಅವರ ಮತವನ್ನು ಚಲಾಯಿಸಿ ಇವತ್ತು ನಮ್ಮ ಕಾಂಗ್ರೆಸ್ಗೆ ಒಂದು ಶೋಭೆ ತರುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಈ ದಿನ ಸರ್ಜಾಪುರ ಗ್ರಾಮದಲ್ಲಿ ಚುನಾವಣೆ ಇತ್ತು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರದು. ಅದರಲ್ಲಿ ಉಪ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಉಪಾಧ್ಯಕ್ಷರಾಗಿ ನಮ್ಮ ಮಾವನವರಾದಂಥ ಮಂಜು ಅವರು ಆಯ್ಕೆಯಾಗಿದ್ದಾರೆ. ಅವರು ಒಳ್ಳೆ ಕೆಲಸಗಳು ಮಾಡಲಿ, ಇನ್ನು ಊರಿನ ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ದಿನ ಹಬ್ಬದ ಖುಷಿ ನಮ್ಮ ಗ್ರಾಮ ಪಂಚಾಯತಿದು. ನಮ್ಮ ಕಲಾವತಿ ಮೇಡಮ್ ಅವರು ಆಯ್ಕೆ ಆಗಿದ್ದಾರೆ. ನಮ್ಮ ಮಂಜು ಸರ್ಜಾ, ಡಾಕ್ಟರ್ ಮಂಜು ಸರ್ಜಾ ಉಪಾಧ್ಯಕ್ಷರಾಗಿದ್ದಾರೆ. ಇದ್ರಿಗೆ ಸಹಕಾರ ಕೊಟ್ಟಿದ್ದವರು ನಮ್ಮ ಸೊಂಬಯ್ಯವರು, ನಮ್ಮ ಆಮೇಲೆ ನಮ್ಮ ಸೀನಪ್ಪ ಅವರು ಮಾಜಿ ಅಧ್ಯಕ್ಷರು, ಬುಡಗಪ್ಪ ಆಗಿರ್ಬೋದು, ಲೇಡೀಸಲ್ಲಿ ಮಮತಾ ಆಗಿರ್ಬೋದು, ಕಲಾವತಿ ಆಗಿರ್ಬೋದು, ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ಇಪ್ಪತ್ತು ಮತಗಳಿಂದ ಸಾಥ್ ಕೊಟ್ಟಿರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಸರ್ಜಾಪುರ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಎಲೆಕ್ಷನ್ ಇತ್ತು. ಅದರಿಂದ ಎಲ್ಲ ಇಪ್ಪತ್ತು ಮತಗಳಿಂದ ಅಂತರದಿಂದ ಗೆದ್ದು ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಶಿವಣ್ಣಗೆ ಮತ್ತು ನಮ್ಮ ಸದಾಮ್ ಮೈನು ಮನೋಹರು ಮತ್ತು ನಮ್ಮ ಶ್ರೀನಿವಾಸ್ ಮಾಜಿ ಅಧ್ಯಕ್ಷರು ಬುಡ್ಗಪ್ಪನವರು ಇವರೆಲ್ಲ, ಜಗದೀಶ್ ಇವರೆಲ್ಲ ಎಲ್ಲ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗಿ ಇವರು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅಭಿವೃದ್ಧಿಗೆ ಅಂತ ಇದು ಮಾಡಬೇಕು ಅಂತ.
ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವ್ರಿಗೆ ಹಾಗೂ ಮಾಜಿ ಎಮ್ ಎಲ್ ಸಿ ಹಾಗೂ ಚಿತ್ರ ನಿರ್ಮಾಪಕರಾದಂಥ ಬಡವರ ಬಂಧು ಹಾಗೂ ಯುವಕರ ಆಶಾ ಕಿರಣರಾದಂಥ ಸೇರ್ ಮನೋಹರ್ ಸಾರು ಹಾಗೂ ಜನಪ್ರಿಯ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎಸ್ ವೈ ಸುಮ್ಮಯ್ಯನವರು ಹಾಗೂ ಸರ್ವ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಹಾಲಿನ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ ಈ ದಿನ ಒಂದು ಜಯವನ್ನು ಕಾಣೋಕ್ಕೆ ಅವಕಾಶ ಆಯಿತು. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಕಲಾವತಿ ಮೂರ್ತಿ ಕುಮಾರ್ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮಂಜು ಎಸ್ ಅವ್ರಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಶಾಸಕರ ಬಳಿ ಹೋಗಿ ಒಳ್ಳೆ ಅನುದಾನ ತಂದು ಮುಂದಿನ ದಿನಗಳಲ್ಲಿ ಸರ್ಜಾಪುರನ ಒಂದು ಮಾದರಿಯಾಗಿ ಮಾಡಲಿ ಅಂತ ಹೇಳ್ತಾ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಒಳ್ಳೊಳ್ಳೆ ಬೇಗ ಬೇಗನೆ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡಲಿ ಅಂತ ಅವರಿಬ್ಬರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು.
ಪುರ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಅಧ್ಯಕ್ಷರಾಗಿ ಹಾಗೂ ನಮ್ಮ ಮಾವನರಾದಂತಹ ಮಂಜು ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಇವರ ಒಂದು ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ನಾಯಕರುಗಳಿಗೆ, ಮನೋಹರಣ್ಣವರು, ಸದಾಮಣ್ಣವರು, ಎಲ್ಲ ಸದಸ್ಯರುಗಳು ಭಾಳ ಒಗ್ಗಟ್ಟಿನಿಂದ ಬೇರೆ ಒಬ್ಬರು ಏನೇ ತೊಂದರೆಗಳು ಕೊಟ್ರೇನು, ಆಮಿಷಗಳು ಕೊಟ್ರೇನು, ಯಾರನ್ನು ಬೆಲೆ ಕೊಡ್ದಿರಾ ಪಕ್ಷದ ಸಿದ್ಧಾಂತಕ್ಕೆ ನಮಗೆಲ್ರಿಗೂ ಬೆಲೆ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ದಾರೆ. ಅವರೆಲ್ರಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಊರಿನ ಅಭಿವೃದ್ಧಿಯನ್ನು ಇಬ್ಬರೂ ಸಹ ಅವ್ರ ಜೊತೆಲಿ ನಾವೆಲ್ಲರೂ ಇರ್ತೀವಿ. ಎಲ್ಲರನ್ನೂ ಒಳಗೊಂಡು ಈ ಊರಿನ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ಅವಧಿಗೆ ನನ್ನ ಸಹೋದರಿಯಾದ ಕಲಾವತಿಯವರು ಅಧ್ಯಕ್ಷರಾಗಿ ಮತ್ತು ನನ್ನ ಬಾಮೈದನಾದ ಮಂಜುನಾಥ್ ಎಸ್ ಎಸ್ ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಚುನಾವಣೆ ನಡೆದು ಇಪ್ಪತ್ತು ಓಟುಗಳನ್ನು ತ ಇವರು ನಮ್ಮ ಕಲಾವತಿಯವರು ತೆಗೆದುಕೊಂಡು, ಅದ ಒಂಬತ್ತು ಓಟನ್ನು B J P J D ಎಸ್ನವ್ರು ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯನ ಕೋರ್ತೇನೆ. ಏನು ಅಧ್ಯಕ್ಷರಾಗಿ ಈಗ ತಾನೇ ಆಯ್ಕೆಯಾಗಿದ್ದಾರೆ, ಅವರಿಗೆ ಏನು ಈಗಾಗಲೇ ಏನು ಇರೋ ಅವಧಿನಲ್ಲಿ ಸದುಪಯೋಗ ಪಡಿಸ್ಕೊಂಡು ಊರಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ, ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅಭಿವೃದ್ಧಿ ಕಡೆ ಎತ್ಕೊಂಡೋಗಲಿ ಪಂಚಾಯತಿನ ಅಂತ ಅವರಲ್ಲಿ ಮೊದಲಿಗೆ ಕೇಳ್ಕೊಳ್ತೀನಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಲಾವತಿಯವರು, ಡಾಕ್ಟರ್ ಕಲಾವತಿಯವರು ಮತ್ತು ಉಪಾಧ್ಯಕ್ಷರಾಗಿ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷರು ಇಪ್ಪತ್ತು ಓಟುಗಳು ತೆಗೆದುಕೊಂಡಿದ್ದಾರೆ. ಅವರ ವಿರೋಧ ಪಕ್ಷ ವಿರೋಧಿಗಳು ಒಂಬತ್ತು ಪಕ್ಷ ಓಟುಗಳನ್ನು ತೆಗೆದುಕೊಂಡು ಸುಮಾರು ಒಂದು ಒಂಬತ್ತು ಅಂತರ ಅಂತರ ಒಂಬತ್ತು ಓಟ್ಗಳ ಅಂತರದಿಂದ ಗೆದ್ದಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯ ನೀಡ್ತೇನೆ. ಅದೇ ರೀತಿ ಮಂಜುನಾಥ್ ಸರ್ಜಾ ಅವರು ಇವತ್ತು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಏನು ನಮ್ಮ ಈ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಸಹೋದರರು ಸಹೋದರಿಯರು ಎಲ್ಲರೂ ಆಗಮಿಸಿ ಮತ್ತು ನಮ್ಮ ಸಹೋದರರು ಎಲ್ಲರೂ ಭಾಗವಹಿಸಿ ಇವತ್ತು ಇವರಿಗೆ ಜಯಶೀಲರಾಗೋದಕ್ಕೆ ಮುಖ್ಯ ಕಾರಣಕರ್ತರು, ಅವರಿಗೆ ಶುಭಾಶಯನ ಕೋರ್ತೀನಿ. ಅವರಿಗೆ ಮುಂದಿನ ದಿನ ಇನ್ನೂ ಏನಾದರೂ ಎಲೆಕ್ಷನ್ ಇನ್ನೂ ಒಂದು ನಾಲ್ಕೈದು ತಿಂಗಳು ಅವಕಾಶ ಸಿಕ್ಕಿದ್ರೆ ಮುಂದಿನ ದಿನ ಇನ್ನೂ ಕೆಲವ್ರಿಗೆ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಈ ದಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿ ಮೂರ್ತಿ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇನಾಮಿನಸ್ ಆಗಿ ನಮ್ಮ ಚಿಕ್ಕಪ್ಪನವರಾದ ಮಂಜು ಸರ್ಜಾ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು ತಿಳಿಸ್ತಾ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಹತ್ತು ವಾರ್ಡ್ಗಳಿಗೆ ಅನುದಾನ ತಂದು ಎಲ್ಲರಿಗೂ, ಎಲ್ಲ ಸದಸ್ಯರುಗಳು ಯಾರು ನಮ್ಮ ಪಂಚಾಯತಿಯಲ್ಲಿ ಎಷ್ಟು ಜನ ಸದಸ್ಯರುಗಳಿದ್ದಾರೋ ಅಷ್ಟು ಜನ ಸದಸ್ಯರುಗಳಿಗೂ ಎಲ್ಲ ಒಂದೇ ರೀತಿ ಅನು ಅನುದಾನ ಕೊಟ್ಕೊಂಡು ಹೋಗಲಿ, ಸಹಕಾರ ಸಹಕಾರ ನೀಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು.